ಸಿಎಂ ಸಿದ್ದರಾಮಯ್ಯನವರ ನಾಲ್ಕು ದಶಕಗಳ ಸುದೀರ್ಘ ರಾಜಕೀಯದಲ್ಲಿ ಮೊದಲ ಬಾರಿಗೆ ಕಳಂಕವೊಂದು ಅಂಟಿಕೊಂಡಿದೆ. ಇದೇ ಮೊದಲ ಬಾರಿಗೆ ಸಿದ್ದರಾಮಯ್ಯ ವಿರುದ್ಧ ದಾಖಲಾಗಿರೋ ಎಫ್ಐಆರ್ ರಾಜ್ಯ ರಾಜಕೀಯದಲ್ಲಿ ತಲ್ಲಣವೇ ಸೃಷ್ಟಿ ಮಾಡಿದೆ. ಇತ್ತ ಬಿಜೆಪಿ ನಾಯಕರು ರಾಜೀನಾಮೆ ನೀಡಲೇಬೇಕು ಅಂತ ಬಿಗಿ ಪಟ್ಟು ಹಿಡಿದಿದ್ದಾರೆ. ಸದ್ಯ ಎಫ್ಐಆರ್ ಪಾಲಿಟಿಕ್ಸ್ ರಾಜ್ಯ ರಾಜಕಾರಣದಲ್ಲಿ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಈ ಕುರಿತಾದಂತಹ ಒಂದು ಡೀಟೇಲ್ಡ್ ವರದಿ ಇಲ್ಲಿದೆ.
ಅಂದರೆ ನಿಮಗೇನು ಮಾನ ಮರ್ಯಾದೆ ಇಲ್ಲ ಅಲ್ವಾ? ಏನು ಬೇಕಾದ್ ಮಾಡ್ಬೋದಾ ನೀವು?
ಏನೋ ತುಂಬ ವರ್ಷಗಳ ನಂತರ ಒಂದ್ಸತಿ ಮತ್ತೊಮ್ಮೆ ಆಡಳಿತಕ್ಕೆ ಬಂದಂಥ ಈ ಕಾಂಗ್ರೆಸ್ ಪಕ್ಷ ಒಂದು ಮಿತಿಮೀರಿ ನಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ.
ನಾವು ಬಿ ಜೆ ಪಿಯವ್ರು ಏನು ಮಾಡಿಲ್ಲ, ಪಾಪ ಬಿ ಜೆ ಪಿಯವ್ರು ಪ್ರಯಾಸೇ ಮಾಡಿಲ್ಲ. ಅವ್ರು ತಂದು ಕೊಟ್ಟಾರ, ನಾವು ಹೇಳಿ ಅಟ್ಟೆ.
ಅದನ್ನ ಈಗ ಅವರು ರಾಜೀನಾಮೆ ಕೊಡಬೇಕಾಗಿತ್ತಲ್ಲ. ಕುಮಾರಸ್ವಾಮಿ ಅವರು ಕೇಸ್ ಇದೆ, ಅವರು ರಾಜೀನಾಮೆ ಕೊಡಬೇಕಾಗಿತ್ತಲ್ಲ.
ರಾಷ್ಟ್ರ ಮಟ್ಟದಿಂದ ಹಿಡ್ಕೊಂಡು ರಾಜ್ಯ ಮಟ್ಟದ ತನಕ ಎಲ್ಲರದು ಹೆಸರಿದೆ ಇದರಲ್ಲಿ. ಬಿಜೆಪಿನೇ ಖಾಲಿ ಆಗ್ಬೇಕಲ್ಲ ಮತ್ತೆ.
ದೂರಿಗೆ ಪ್ರತಿ ದೂರು, ಎಫ್ಐಆರ್ಗೆ ಪ್ರತಿ ಎಫ್ಐಆರ್, ರಾಜೀನಾಮೆ ಅಸ್ತ್ರಕ್ಕೆ ರಾಜೀನಾಮೆಯೇ ಪ್ರತ್ಯಸ್ತ್ರ. ಇದು ಹಗರಣಗಳ ವಿರುದ್ಧ ಸಮರವೋ ಇಲ್ಲ ದ್ವೇಷದ ರಾಜಕಾರಣವೋ? ಒಟ್ಟಾರೆ ಅವರ ವಿರುದ್ಧ ಇವರು, ಇವರ ವಿರುದ್ಧ ಅವರು. ರಾಜ್ಯ ರಾಜಕೀಯದಲ್ಲಿ ಈಗ ರಾಜೀನಾಮೆ ವಾರ್ನದ್ದೇ ಸದ್ದು. ರಾಜ್ಯದ ಜನರ ಬಾಯಲ್ಲೂ ಈಗ ಇದೇ ಮಾತು. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಮುಂದುವರಿದ ಆಗ್ರಹ. ಚುನಾವಣಾ ಬಾಂಡ್ಗೆ ಕಮಲ ನಾಯಕರಿಂದ ಸಮರ್ಥನೆ. ಮೂಡ ಹಗರಣದಲ್ಲಿ ಸಿಎಂ ವಿರುದ್ಧ ಪ್ರಕರಣ ದಾಖಲಾಗಿದ್ದೇ ತಡ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಬಿಜೆಪಿಯಿಂದ ಆಗ್ರಹ ಮುಂದುವರೆದಿದೆ. ಈ ಹಿಂದೆ ಎಫ್ಐಆರ್ ದಾಖಲಾದ ಮೇಲೆ ಬಿಜೆಪಿಯಲ್ಲಿ ಯಾರೂ ಅಧಿಕಾರದಲ್ಲಿರಲಿಲ್ಲ. ರಾಜೀನಾಮೆ ನೀಡಿ ತನಿಖೆಗೆ ಸಹಕಾರ ನೀಡಿದ್ದರು. ಅದೇ ರೀತಿ ಸಿದ್ದರಾಮಯ್ಯ ಕೂಡ ಕೂಡಲೇ ರಾಜೀನಾಮೆ ನೀಡಲಿ ಅಂತ ಬಿಜೆಪಿ ನಾಯಕರು ಆಗ್ರಹಿಸುತ್ತಿದ್ದಾರೆ. ಇನ್ನು ಚುನಾವಣಾ ಬಾಂಡ್ ಆರೋಪದಲ್ಲಿ ನಿರ್ಮಲಾ ಸೀತಾರಾಮನ್, ವಿಜಯೇಂದ್ರ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧ ದಾಖಲಾಗಿರೋ ಎಫ್ಐಆರ್ ದ್ವೇಷದಿಂದ ಕೂಡಿದ್ದು ಅಂತ ಕೆಂಡಕಾರಿದ್ದಾರೆ.
ಇಲ್ಲ ಅಂದರೆ ನಿಮಗೇನು ಮಾನ ಮರ್ಯಾದೆ ಇಲ್ಲ ಅಲ್ವಾ? ಏನು ಬೇಕಾದ್ ಮಾಡ್ಬೋದಾ ನೀವು? ಹಾಗಾಗಿ ಅವರು ಕೊಡಲಿಲ್ಲ ಅಂದರೆ ಸಹಜವಾಗಿ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದ್ದೇ ಇದೆ. ನಾವು ಮೊದಲು ಹೇಳ್ತಾ ಇದ್ದೀವಿ, ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ. ಕಾಂಗ್ರೆಸ್ ಪಾರ್ಟಿ ಹಂಗೆ ನ್ಯಾಯಾಲಯ ಆದೇಶ ಕೊಟ್ಟ ನಂತರವೂ ಸಹಿತ ನಾವೆಂದೂ ಸಹಿತ ಈ ರೀತಿಯಾದಂಥ ವರ್ತನೆಯನ್ನು ನಾವು
ಇವತ್ತು ಗೌರವಾನ್ವಿತ ನಮ್ಮ ಫಿನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಜಿ ಇರ್ಬೋದು, ನಮ್ಮ ನಿಕಟಪೂರ್ವ ಅಧ್ಯಕ್ಷ ಅಂತ ನಮ್ಮ ಕಟೀಲ್ ಇರ್ಬೋದು, ಇವತ್ತು ಹಾಲಿ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ಇರ್ಬೋದು, ಈ ರೀತಿ ಅಂತ ರಾಜಕೀಯ ಒಂದು ದ್ವೇಷಕ್ಕೋಸ್ಕರ ಒಂದು ಅವನ ಮೇಲೆ ಬಿದ್ದಂಥ ಮಸಿಯನ್ನು ಇನ್ನೊಂದು ಕಡೆಗೆ ಜನರ ಒಂದು ದಿಕ್ಕನ್ನು ಬದಲಾಯಿಸೋಕ್ಕೋಸ್ಕರ ಈ ರೀತಿ ಸುಳ್ಳು ಬಾಂಡ್ ಮುಖಾಂತರ ಡೊನೇಷನ್ ಕೇಳ್ಕೊಂಡು it is A ಸಂವಿಧಾನಬದ್ಧವಾದಂಥ ಒಂದು ರೈಟ್ಸ್ ಫಾರ್ ಆಲ್ ಪೊಲಿ.
ಮೂಡ ಹಗರಣದಲ್ಲಿ ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಭಾಗವಹಿಸ್ತಿದ್ದಾರೆ ಅಂತೇಳಿ ನಾವು ಹೇಳಿದ್ದಲ್ಲ, ನಾವು ಆಪಾದನೆ ಮಾಡಿದ್ದೀವಿ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಆಪಾದನೆ ಮಾಡಿದ್ವಿ. ಆದರೆ ಹೌದು, ಇದರಲ್ಲಿ ತಪ್ಪಾಗಿದೆ, ಈ ರಾಜ್ಯದ ಮುಖ್ಯಮಂತ್ರಿ ನೆರಳಿದೆ ಅಂತೇಳಿ ತೀರ್ಪು ಕೊಟ್ಟಿದ್ದು ನ್ಯಾಯಾಲಯ. ನ್ಯಾಯಾಲಯ ಆದೇಶದ ಮೇಲೆ ಎಫ್ ಐ ಆರ್ ಆಗಿದೆ. ಈ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ಆಡಳಿತದ ಕೈ ಕೆಳಗೆ ಬರುವಂಥ ಯಾವುದೇ ಸಂಸ್ಥೆಗಳು ಸ್ವತಂತ್ರವಾಗಿ ತನಿಖೆಯನ್ನು ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನೈತಿಕತೆ ಅದಾದ ಮೇಲೆ ಮುಖ್ಯಮಂತ್ರಿ ಸ್ಥಾ ರಾಜೀನಾಮೆ ಕೊಡಬೇಕಂತ ರಾಜ್ಯದ ಒತ್ತಾಯ.
ಎಲ್ಲ ಫೇಕ್ ರೀ. ನಿಮ್ಗೆ ಹೇಳ, ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು. ತೆಗೆದವ್ರು ಯಾರು? ಅವರೇ. ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ರೀಲ್ ಓಡಿಸ್ಲಾಕತ್ರಿ ನೀವು ರಾಜ್ಯದಾಗ. ಮಲ್ಲಿಕಾರ್ಜುನ್ ಖರ್ಗೆ ಆಗುವ ಸಂಭವ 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 ಅಂದ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಐದು ಎಕರೆ ಜಮೀನು ಅದು ತೆಗೆದು ಅದು ಅವರೇ. ನಾ ಬಿ ಜೆ ಪಿಯವ್ರು ಏನೂ ಮಾಡಿಲ್ಲ ಪಾಪ, ಬಿ ಜೆ ಪಿಯವ್ರು ಪ್ರಯಾಸೇ ಮಾಡಿಲ್ಲ.
ಎಫ್ಐಆರ್ ದಾಖಲಾದ ಬಿಜೆಪಿ ನಾಯಕರ ರಾಜೀನಾಮೆ ಏಕಿಲ್ಲ? ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿರೋರ್ಗೆ ಕಾಂಗ್ರೆಸ್ ಪ್ರಶ್ನೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹ ಮಾಡೋ ಬಿಜೆಪಿ ನಾಯಕರಿಗೆ ಕಾಂಗ್ರೆಸ್ ನಾಯಕರು ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಚುನಾವಣಾ ಬಾಂಡ್ ವಿಚಾರ ಪ್ರಸ್ತಾಪ ಮಾಡಿದ ಪ್ರಿಯಾಂಕ್ ಖರ್ಗೆ ಎಫ್ಐಆರ್ ಆಗಿದೆ ಅಂತ ರಾಜೀನಾಮೆ ನೀಡೋದಾದ್ರೆ ಇಡೀ ಬಿಜೆಪಿಯೇ ಖಾಲಿ ಆಗ್ಬೇಕಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಶಾಸಕ ಶರತ್ ಬಚ್ಚೇಗೌಡ ನಿರ್ಮಲಾ ಸೀತಾರಾಮನ್ ಕೂಡಲೇ ರಾಜೀನಾಮೆ ನೀಡ್ಲಿ ಅಂತ ಆಗ್ರಹಿಸಿದ್ರು.
ಇವ್ರ ಟಿ ವಿ ಸ್ಟೇಟ್ಮೆಂಟ್ ಪ್ರಕಾರನೇ ಎಫ್ ಐ ಆರ್ ಆಗಿದೆ ಅಲ್ಲ ಅಪ್ಪ, ಎಲ್ಲರೂ ರಾಜೀನಾಮೆ ಕೊಡಿ. ಈಗ ರಾಷ್ಟ್ರ ಮಟ್ಟದಿಂದ ಹಿಡ್ಕೊಂಡು ರಾಜ್ಯ ಮಟ್ಟದ ತನಕ ಎಲ್ಲರದು ಹೆಸರಿದೆ ಇದರಲ್ಲಿ. ಬಿ ಜೆ ಪಿನೇ ಖಾಲಿ ಆಗ್ಬೇಕಲ್ಲ ಮತ್ತೆ.
ಹಿನ್ನೆಲೆಯಲ್ಲಿ ತುರ್ತಾಗಿ ನಿರ್ಮಲಾ ಸೀತಾರಾಮನ್ ಅವರು ಅವರ ಒಂದು ಕೇಂದ್ರದ ಸಚಿವ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ನೀಡಬೇಕು ಅಂತೇಳಿ ನಾವು ನಮ್ಮ ಕಡೆಯಿಂದ ಅವ್ರನ್ನ ಆಗ್ರಹ ಮಾಡ್ತಾ ಇದ್ದೀವಿ.
ಅದೇನೇನು ನಡೀತದೆ. ಸೊ ಈಗ ಆಲ್ರೆಡಿ ಅವ್ರಿಗೂ ಎಫ್ ಐ ಆರ್ ಹಾಕ್ಲಿಕ್ಕೆ ಇದಾಗಿದೆ, ನಿರ್ಮಲಾ ಸೀತಾರಾಮನ್ ಮತ್ತು ಉಳಿದಂಥವ್ರಿಗೆ. ಸೊ ಅದನ್ನು ಈಗ ಅವರು ರಾಜೀನಾಮೆ ಕೊಡಬೇಕಾಗುತ್ತಲ್ಲ, ಕುಮಾರಸ್ವಾಮಿ ಅವರು ಕೇಸಿದೆ, ಅವರು ರಾಜೀನಾಮೆ ಕೊಡಬೇಕಾಗುತ್ತಲ್ಲ. ಸೊ ಈ ಥರ ಈಗ ಯಡಿಯೂರಪ್ಪನವ್ರೇನೋ ಇಲ್ಲ ಯಾವುದು ಪವರಲ್ಲಿ ಪವರಲ್ಲಿರೋರು ಮಾಡಬೇಕಾಗತ್ತಲ್ಲ. ಅದರಿಂದ ಒಂದು ಕಡೆ ಒಂದು ಎಲ್ರಿಗೂ ಒಂದೇ ನ್ಯಾಯ, ಒಬ್ರಿಗೊಂದು ಒಬ್ರಿಗೊಂದು ಮಾಡಲಿಕ್ಕಾಗಲ್ಲ. ಸೊ ಅದರಿಂದ ಈಗ ಫೀಲ್ಡಿಗೆ ಬಂದುಬಿಟ್ಟಿದೆ, ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಫೀಲ್ಡಿಗೆ ಬಂದುಬಿಟ್ಟಿದೆ. ನೋಡೋಣ ನಡ್ರಿ ಫೈಟ್.
ಇನ್ನು ಈ ಎಲ್ಲ ಬೆಳವಣಿಗೆ ರಾಜ್ಯದಲ್ಲಿ ದ್ವೇಷದ ರಾಜಕೀಯ ನಡೀತಿದೆಯಾ ಅನ್ನೋ ಅನುಮಾನ ಮೂಡೋ ಹಾಗೆ ಮಾಡಿದೆ. ಏನೇ ಆಗ್ಲಿ, ಈ ರಾಜೀನಾಮೆ ಸಮರ ಇನ್ಯಾವ ಹಂತ ಮುಟ್ಟುತ್ತೆ, ಮುಂದೆ ಸಿಎಂ ಸಿದ್ದರಾಮಯ್ಯಗೆ ರಾಜೀನಾಮೆ ನೀಡೋ ಅನಿವಾರ್ಯತೆ ಎದುರಾಗುತ್ತಾ ಅನ್ನೋದೇ ಕುತೂಹಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.